ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆಯ ವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com and social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ Kalaburagi ಜಿಲ್ಲೆ ಚಿತ್ತಾಪುರ ತಾಲೂಕು ದಿಗ್ಗಾಂವ್ ಗ್ರಾಮ ಪಂಚಾಯಿತಿ ಎರಡನೇ ಬಾರಿಗೆ ಆಯ್ಕೆಯಾಗಿ ಹಾಲಿ ಅಧ್ಯಕ್ಷರು. ಇವರು ದಲಿತ ಸಂಘರ್ಷ ಸಮಿತಿ ಚಿತ್ತಾಪುರ ತಾಲೂಕು ಸಹ ಸಂಚಾಲಕರು ಹಾಗೂ Ambedkar Sangha ಅಧ್ಯಕ್ಷರು ದಿಗ್ಗಾಂವ್ ಹಾಗೂ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಸಮಾಜ ಸೇವಕರು ಹಾಗೂ ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಾಯಕರು ಶ್ರೀಮಾನ್ಯ ಹರಳಯ್ಯ ಬಡಿಗೇರ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್. ಈಗ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ, ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರಿ. ಮತ್ತೆ ಗ್ರಾಮ ಪಂಚಾಯಿತಿ ಎರಡನೇ ಬಾರಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಸೇವೆಯನ್ನು ಕೂಡ ಸಲ್ಲಿಸ್ತಾ ಇದ್ದೀರಿ. ಮೊದಲನೇದಾಗಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮ್ಮ ಹೆಸರು ಹರಳಯ್ಯ ಬಡಿಗೇರ್ ಅಂತ. ನಾವು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಒಂದು ದಲಿತ ಚಳವಳಿಯಿಂದ ನಾವು ರಾಜಕೀಯಕ್ಕೆ ಧುಮುಕಿದೆವು. ಎರಡು ಸಾವಿರ ಹತ್ತರಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗೆ ನಿಂತು ಜನ ನಮ್ಮನ್ನು ಪಂಚಾಯತಿ ಪ್ರತಿನಿಧಿಯನ್ನಾಗಿ ಆಯ್ಕೆ ಮಾಡಿತ್ತು. ಗ್ರಾಮದಲ್ಲಿ ನಮಗೆ ಸಂಬಂಧಪಟ್ಟ ವಾರ್ಡಿನಲ್ಲಿ ವಿವಿಧ ಮೂಲಭೂತ ಸೌಕರ್ಯಗಳನ್ನು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ವಾರ್ಡ್ಗಳಿಗೆ ನಿರ್ಮಿಸಿಕೊಟ್ಟಿದ್ದೆವು. ಸರ್ಕಾರದಿಂದ ಬರ್ತಕ್ಕಂಥ ವಸತಿ ಯೋಜನೆ ಆಗಿರಲಿ, ವಿವಿಧ ಮೂಲಭೂತ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಕೆಲಸ ನಾವು ಮಾಡಿದ್ದೆವು.
ಖಂಡಿತ ಸರ್. ಈಗ ಈ ರಾಜಕಾರಣದಲ್ಲಿ ತಮಗೆ ಮಾರ್ಗದರ್ಶಕರು, ತಮ್ಮ ರಾಜಕೀಯ ಗುರುಗಳು ಯಾರು ಅಂತ ಹೇಳಲು ತಾವು ಇಷ್ಟಪಡ್ತೀರಿ?
ನಮಗೆ ಇತ್ತಿತ್ತಲ್ಲಿ ನಾವು ದಲಿತ ಚಳವಳಿಯಿಂದ ಬಂದಿದ್ದೆವು. ಸದ್ಯದಲ್ಲಿ ರಾಜಕೀಯಕ್ಕೆ ಧುಮುಕಿದಾಗ ಮಾತ್ರ ನಾವು ನಮ್ಮ ನಾಯಕರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರನ್ನು ನಾವು ನಾಯಕರನ್ನಾಗಿ ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಿದ್ದೀವಿ.
ಓಕೆ ಸರ್, ಈಗ ತಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಹಂತ ಹಂತವಾಗಿ ನಾವು ಕೇಳೋಣ. ಅದಕ್ಕಿಂತ ಪೂರ್ವದಲ್ಲಿ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಇದ್ದು ಏನು ಸವಾಲುಗಳನ್ನು ತಾವು ಎದುರಿಸ್ತಾ ಇದ್ದೀರಿ? ಒಂದು ಅಧ್ಯಕ್ಷರಿಗೆ ಏನು ಸಮಸ್ಯೆಗಳು ಬರ್ತದೆ ಮುಖ್ಯವಾಗಿ?
ಅಧ್ಯಕ್ಷರಿಗೆ ಭಾಳಷ್ಟು ಸಮಸ್ಯೆಗಳಿದೆ. ಅದರ ಸಮಸ್ಯೆಗಳು ಯಾರ ಮುಂದೆ ಹೇಳ್ಕೊಂಡ್ರು ಅದು ಸಮಸ್ಯೆ ನಿರ್ವಹಣೆ ಮಾಡೋರು ಯಾರಿಲ್ಲ. ಆ ಸಮಸ್ಯೆ ನಾವೇ ಪರಿಹರಿಸಬೇಕು. ಯಾಕೆಂದರೆ ಕೆಲವು ಸದಸ್ಯರು ನಮಗಿರ್ತಕ್ಕಂಥ ಅನುದಾನದಲ್ಲಿ ಎಷ್ಟು ಬರ್ತಿದೆ ಇಲ್ಲ ಪ್ರತಿಯೊಂದು ಸದಸ್ಯರಿಗೆ ಒಡಲಾಗ್ತಿದ್ದೀವಿ. ಕೆಲವು ಸದಸ್ಯರು ಏನಪ್ಪ ಅಂದ್ರೆ ನಮಗೆ ಹೆಚ್ಚಿನ ಅನುದಾನ ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳ್ತಾರೆ. ಸಾರ್ವಜನಿಕರನ್ನು ಸಾಕಷ್ಟು ಸಮಸ್ಯೆಗಳನ್ನು ಬರ್ತಾ ಇದ್ದಾವೆ. ಅವನ್ನು ಆದಷ್ಟು ಮಟ್ಟಿಗೆ ನಾವು ಇಲ್ಲಿ ನಿರ್ಮೂಲನೆ ಮಾಡ್ತಿದ್ದೀವಿ. ನಮಗೂ ಆದಷ್ಟು ಒಬ್ಬರಿಗೆ ಹತ್ತಾರು ಜನರಿಗೆ ಒಬ್ಬರಿಗೆ ಒಂದು ಕೆಲಸ ಸರಿ ಮಾಡಿ ಕೊಟ್ಟಿದ್ದೇವೆ ಅಂದರೆ ಕೆಲವು ಜನರಿಗೆ ಅನ್ಯಾಯ ಆಗ್ತಿದೆ, ನಮ್ಗೆ ಅನ್ಯಾಯ ಮಾಡಿದರು ಅಂತಕ್ಕಂಥದ್ದು ಬರ್ತದೆ. ನಾವು ಯಾರಿಗೂ ತಾರತಮ್ಯ ಮಾಡ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಎಲ್ಲರಿಗೂ ಸರಿ ಮಾಡಿಕೊಂಡು ಹೋಗ್ಬೇಕು, ಈ ಗ್ರಾಮದಲ್ಲಿ ಸರಿಯಾಗಿ ಇರಬೇಕು ಅಂತೇಳಿ ಎಲ್ಲರಿಗೂ ಒಂದು ಸರಿಯಾದ ಮಾರ್ಗದರ್ಶನದಲ್ಲಿ ಮಾರ್ಗದರ್ಶನ ಕೊಟ್ಟು ನಾವು ಅವ್ರಿಗೆ ಕೆಲಸ ಒಂದು ಪರಿಹಾರ ಒದಗಿಸಿಕೊಡ್ತಾ ಇದ್ದೀವಿ.
ಸರ್, ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಸಾಮೂಹಿಕ ಬೇಡಿಕೆಗಳು ಕಡಿಮೆ, ವೈಯಕ್ತಿಕ ಬೇಡಿಕೆಗಳು ಜಾಸ್ತಿ. ಅದನ್ನ ಯಾವ ರೀತಿ ಅವರ ಮನವೊಲಿಸಿ ಯಾವ ರೀತಿ ಅವರಿಗೆ ಸಹಕಾರವನ್ನು ಕೊಡ್ತೀವಿ?
ವೈಯಕ್ತಿಕ ಬೇಡಿಕೆಗಳು ಸಾಕಷ್ಟು ಇದೇವು. ಆದರೆ ನಮ್ಮಲ್ಲಿ ಏನಿದೆ ಅವರಿಗೆ ಏನು ಮುಂದೆ ಯಾವ ಆಧಾರದ ಮೇಲೆ ಅವರು ವೈಯಕ್ತಿಕವಾಗಿ ಅವರಿಗೆ ಒಂದು ವೈಯಕ್ತಿಕವಾಗಿ ಸರ್ಕಾರದ ಸವಲತ್ತು ಒದಗಿಸಿ ಕೊಡಬೇಕಂತಕ್ಕಂಥ ಒಂದು ಆಸೆ ಆಕಾಂಕ್ಷೆಗಳನ್ನು ಸಾಕಷ್ಟು ಜನರಿಗೆ ನಾವು ಹೇಳ್ತಾ ಇದ್ದೀವಿ. ಬರ್ತಕ್ಕಂಥ ಸವಲತ್ತುಗಳನ್ನು ಅವ್ರಿಗೆ ಏನಪ್ಪ ಅಂತಂದ್ರೆ ಅವ್ರಿಗೆ ಹಂತ ಹಂತವಾಗಿ ಒದಗಿಸಿ ಕೊಡ್ತೀವಿ ಅಂತಕ್ಕಂಥದ್ದು ಅವ್ರಿಗೆ ಭರವಸೆಗಳನ್ನು ಕೊಟ್ಟು ಅವ್ರಿಗೆ ಸಮಾಧಾನ ರೀತಿಯಲ್ಲಿ ಮಾಡಿ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ.
ಖಂಡಿತ. ಈಗ ಈ ದಿಗ್ಗಾಂವ್ ಗ್ರಾಮದ ಬಗ್ಗೆ ತಾವೊಂದು ಇಲ್ಲಿಯ ವೈಶಿಷ್ಟ್ಯತೆಗಳ ಬಗ್ಗೆ ಹೇಳೋದಾದ್ರೆ, ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಸುಮಾರು ಮತ್ತೆ ದಿಗ್ಗಾಂವದ ಒಂದು ಜನಪ್ರತಿನಿಧಿಯಾಗಿ ಏನು ಒಂದು ವರ್ಣನೆಗಳನ್ನು ಮಾಡ್ತೀರಿ?
ದಿಗ್ಗಾಂವ್ ಗ್ರಾಮದಲ್ಲಿ ಜನಸಾಮಾನ್ಯರಿಗೆ ಸಾಕಷ್ಟು ಕೆಲವು ಸಮಸ್ಯೆಗಳು ಅದಾವ್ರಿ. ಅವನಪ್ಪ ಅಂದ್ರೆ ಹಂತ ಹಂತವಾಗಿ ನಾವು ನಿರ್ಮೂಲನೆ ಮಾಡ್ತಾ ಇದ್ದೀವಿ, ಮಾಡಿ ಕೊಡ್ತೀವಿ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಹೇಳ್ತಾ ಇದ್ದೀವಿ. ಪ್ರತಿಯೊಂದು ಕೆಲಸಗಳೇನಪ್ಪ ಅಂದ್ರೆ ಒಂದೊಂದಾಗಿ ಹಂತ ಹಂತವಾಗಿ ಕೆಲಸಗಳೇನಪ್ಪ ಅಂದ್ರೆ ನಿರ್ಮೂಲನೆ ಮಾಡ್ತಾ ಹೋಗ್ತಾ ಇದ್ದೀವಿ.
ಈಗ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲನೇ ಒಂದು ಸಮಸ್ಯೆ ಇರೋದು ಸರ್, ಕುಡಿಯುವ ನೀರಿನ ವ್ಯವಸ್ಥೆ ಸಮಸ್ಯೆ ಇರ್ತದೆ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆ ಕೂಡ ಜಲಜೀವನ್ ಮಿಷನ್ ಅನ್ನೋದು. ಈಗ ತಮ್ಮ ಪಂಚಾಯಿತಿಯಲ್ಲಿ ಅದು ಪ್ರಗತಿಯಲ್ಲಿದೆ ಕಾಮಗಾರಿ ಅಥವಾ ಹೇಗೆ ಸರ್?
ಜಿ ಜಲಜೀವನ ಯೋಜನೆಯಲ್ಲಿ ಭಾಳಷ್ಟು ವರ್ಷಗಳಿಂದ ಅದು ಜಾರಿಯಾಗಿತ್ತು.
ಹ್ಮ್
ನಮ್ಮಲ್ಲಿ ತಗೊಳ್ಬೇಕಾದ್ರೆ ಸ್ವಲ್ಪ ಮೊದಲಿನ ಪ್ರತಿನಿಧಿಗಳು ವಿಳಂಬ ಮಾಡಿದರು.
ಹ್ಮ್ ಹ್ಮ್
ಈಗ ನಾವು ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಶೋಧನೆ ಮಾಡಿ ಅಧಿಕಾರಿಗಳನ್ನು ಗಮನಕ್ಕೆ ತಂದು ಅವರಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಯೋಜನೆಗಳೇನಪ್ಪ ಅಂತಂದ್ರೆ ಜೆ ಜೆ ಎಮ್ ಇವತ್ತು ನಮ್ಮ ಗ್ರಾಮಕ್ಕೆ ಮಂಜೂರಾತಿ ಮಾಡಿಕೊಂಡಿದ್ದೇವೆ.
ಹ್ಮ್
ಅದು ಕಾಮಗಾರಿ ಏನಪ್ಪ ಅಂದರೆ ಸದ್ಯದಲ್ಲಿ ಅದನ್ನು ಪ್ರಗತಿಯಲ್ಲಿದೆ.
ಹ್ಮ್ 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 ಹ್ಮ್
ಅದು ಸಂಪೂರ್ಣವಾಗಿ ಆ ಕಾಮಗಾರಿಯನ್ನು ಮುಗಿಸಿ ಕೊಟ್ಟು ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕೆಂಬುದು ನಮ್ಮ ಆಸೆ ಇದೆ, ಖಂಡಿತ ಆಗ್ತಾ ಇದೆ.
ಓಕೆ ಸರ್, ಒಳ್ಳೆಯ ವಿಚಾರ. ಅದ್ರ ಜೊತೆಗೆ ಗ್ರಾಮ ಸ್ವಚ್ಛತೆಯು ಕೂಡ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ ಸರ್. ಅದಕ್ಕೆ ತಮ್ಮ ಪಂಚಾಯತಿ ಕಡೆಯಿಂದ ಯಾವುದಾದ್ರೂ ವಾಹನದ ವ್ಯವಸ್ಥೆ, ಅದ್ರ ಜೊತೆಗೆ ಒಂದು ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕ ಈ ರೀತಿ ಏನಾದರೂ ನಿರ್ಮಾಣ ಮಾಡಿದ್ದೀರಾ? ಅಥವಾ ಮೊದಲಿನ ಅಧ್ಯಕ್ಷರಾಗಿರ್ಬೋದು, ತಾವು ಆಗಿರ್ಬೋದು?
ಘನಕಾರ್ಯ ವಿಲೇವಾರಿ ಘಟಕ ಈಗಾಗಲೇ ಪ್ರಗತಿಯಲ್ಲಿ ಇದೆ. ಸದ್ಯದಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಕಸ ವಿಲೇವಾರಿಗಳನ್ನು ಒಂದು ಬಾಡಿಗೆ ರೂಪದಲ್ಲಿ ಒಂದು ರೂಮ್ ತಗೊಂಡಿದ್ದೇವೆ. ಅದರಲ್ಲಿ ಕಸ ಸಂಗ್ರಹಣೆ ಮಾಡ್ತಿದ್ದೇವೆ. ಆ ಘನತ್ಯಾಜ್ಯ ಕಟ್ಟಿದ ತಕ್ಷಣ ಏನಪ್ಪ ಅಂದ್ರೆ ಎಲ್ಲ ಕಸ ಏನಪ್ಪ ಅಂದ್ರೆ ಆ ಸಂಗ್ರಹಣೆಯಲ್ಲಿ ಮಾಡಿಕೊಂಡು ಒಂದು ಗ್ರಾಮ ಸ್ವಚ್ಛತೆಗೆ ತರ್ತಕ್ಕಂಥ ಈ ಕೆಲಸ ನಾವು ಮಾಡ್ತಾಯಿದ್ದೀವಿ.
ಓಕೆ ಸರ್, ಈಗ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವ ಪಾತ್ರವನ್ನು ವಹಿಸ್ತದೆ. ಶೈಕ್ಷಣಿಕವಾಗಿ ತಮ್ಮ ಗ್ರಾಮದಲ್ಲಿ ಬದಲಾವಣೆ ತರುವಂತ ನಿಟ್ಟಿನಲ್ಲಿ ಪೂರ್ವದಲ್ಲಿ ತಾವು ಸದಸ್ಯರಿದ್ದಂಥ ಸಂದರ್ಭದಲ್ಲಿ, ಈಗ ಅಧ್ಯಕ್ಷರಾಗಿದ್ದಂಥ ಒಂದು ಸಂದರ್ಭದಲ್ಲಿ ಶಾಲೆಗಳಿಗೆ, ಅಂಗನವಾಡಿಗಳಿಗೆ ಅಲ್ಲಿ ಯಾವ ರೀತಿ ಒಂದು ಅನುಕೂಲಗಳು ಮಾಡಿಕೊಟ್ಟಿದ್ದೀರಿ ಅಥವಾ ಅವ್ರ ಕಡೆಯಿಂದ ಏನಾದರೂ ಬೇಡಿಕೆಗಳು ತಮ್ಗಿಟ್ಟಿದ್ದಾರಾ?
ಶಾಲೆಗಳು ನಮ್ಮಲ್ಲಿ ಉರ್ದು ಮೀಡಿಯಮ್ ಸ್ಕೂಲ್ ಇದೆ, ಪ್ರಾಥಮಿಕ ಶಾಲೆ ಇದೆ ಮತ್ತು ಪ್ರೌಢಶಾಲೆ ಇದೆ.
ಹ್ಮ್.
ಈ ಶಾಲೆಗಳಿಗೆ ನಾವು ಮೊದಲನೇ ಆದ್ಯತೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಕೊಟ್ಟಿದ್ದೇವೆ. ಪ್ರೌಢಶಾಲೆಯಲ್ಲಿ ಎಂಟರಿಂದ ಹತ್ತನೇ ತರಗತಿ ಅಂತಕ್ಕಂಥದ್ದು ಪ್ರೌಢಶಾಲೆ ಒಂದು ನಮ್ಮೂರು ಬಿಟ್ಟು ಒಂದೂವರೆ ಕಿಲೋಮೀಟ್ರ್ ದೂರ ಇದೆ. ಆ ಶಾಲೆಗೆ ನೀರಿನ ವ್ಯವಸ್ಥೆ ಇರಲಿಲ್ಲ. ಆ ಶಾಲೆಗೆ ನಮ್ಮೂರಿನಿಂದ ಆ ಶಾಲೆವರೆಗೆ ತನಕ ನಾವು ನೀರಿನ ಪೈಪ್ಲೈನ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಆ ಶಾಲೆಗೆ ಶೌಚಾಲಯದ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ ಮತ್ತು ವಿದ್ಯಾರ್ಥಿಗಳಿಗಾಗಿ ಒಂದು ವಿವಿಧ ಆಟದ ಮೈದಾನಗಳನ್ನಪ್ಪ ಅಂದ್ರೆ ಮಾಡಿಕೊಟ್ಟಿದ್ದೇವೆ. ಒಂದು ಸುಸಜ್ಜಿತವಾದ ಒಂದು ಮಾದರಿ ಶಾಲೆಯನ್ನು ಮಾಡ್ಬೇಕಂತ ನಮ್ಮ ಗ್ರಾಮ ಪಂಚಾಯತಿಯಿಂದ ಗುರಿ ಇಟ್ಕೊಂಡಿದ್ದೇವೆ. ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಆ ಶಾಲೆಗಳಿಗೆ ಮೊದಲು ಆದ್ಯತೆ ಕೊಟ್ಟು ಒಂದು ಮಾದರಿ ಶಾಲೆಯನ್ನು ಮಾಡಬೇಕೆಂಬ ನಮ್ಮ ಆಸೆ ಇದೆ, ಮಾಡ್ತಾ ಇದ್ದಿದ್ದೇವೆ.
ಈ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಏನು ಒಂದು ಮಹತ್ವದ ಕೆಲಸ ಕಾರ್ಯಗಳನ್ನು ಇಟ್ಕೊಂಡಿದ್ದೀರಿ ಸರ್?
ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಗ್ರಾಮ ಸ್ವಚ್ಛತೆಗಾಗಿ ಅನುದಾನ ಇಟ್ಟುಕೊಂಡಿದ್ದೇವೆ. ಮಹಿಳೆಯರ ಒಂದು ಶೌಚಾಲಯದ ಕೊರತೆ ಇತ್ತು, ಆ ಮಹಿಳಾ ಮಹಿಳೆಯರ ಶೌಚಾಲಯ ಇಟ್ಕೊಂಡಿದ್ದೇವೆ ಮತ್ತು ಒಳಚರಂಡಿಗಳ ಕಾಮಗಾರಿಗಳನ್ನು ಇಟ್ಕೊಂಡಿದ್ದೇವೆ. ಗ್ರಾಮದಲ್ಲಿರ್ತಕ್ಕಂಥ ಕುಡಿಯ ನೀರಿನ ಸಮಸ್ಯೆ ಇದ್ದಲ್ಲಿ ಪೈಪ್ಲೈನ್ ಕಾಮಗಾರಿಗಳನ್ನು ಇಟ್ಕೊಂಡಿದ್ದೇವೆ.
ಈ ರೀತಿ ಕೆಲಸ ಕಾರ್ಯಗಳನ್ನು ಇಟ್ಕೊಂಡಿದ್ದೀರಿ ಸರ್.
ಇಟ್ಕೊಂಡಿದ್ದೇವೆ.
ಈಗ ಈ ದೇಶದ ಬೆನ್ನೆಲುಬು ರೈತ, ಎಲ್ಲರ ಅನ್ನದಾತ. ರೈತರಿಗೋಸ್ಕರ ಎನ್ ಆರ್ ಜಿಯಲ್ಲಿ ಏನೋ ಒಂದು ಏನು ಒಂದು ಮುಖ್ಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ತಮ್ಮ ಕಡೆಯಿಂದ ಆಗಿದೆ ಇಲ್ಲಿವರೆಗೆ?
ರೈತರಿಗಾಗಿ ಬೆಳೆಯುತ್ತಿರುವ ಬೆಳೆಗಳಿಗೆ ಏನಪ್ಪ ಅಂತಂದರೆ ಅವರಿಗೆ ಸರಿಯಾದ ರಸಗೊಬ್ಬರ ಮುಟ್ಟಿಸುವುದಕ್ಕೆ ನಮ್ಮ ಕೃಷಿ ಇಲಾಖೆಗೆ ನಾವು ಪತ್ರ ಬರೆತಿದ್ದೇವೆ, ಬರೆದು ಕೊಟ್ಟಿದ್ದೇವೆ. ಅವರು ಸರಿಯಾದ ಸಮಯಕ್ಕೆ ಬೀಜ, ರಸಗೊಬ್ಬರ ಉಪಚಾರಣೆ ಮಾಡ್ತಾಯಿದ್ದಾರೆ. ಮತ್ತು ಇವರು ರಕ್ಷ ರಾಶಿ ಮಾಡ್ತ ಮಾಡ್ತಕ್ಕಂಥ ಒಂದು ತಾಡ್ಪತ್ರೆ ಏನಪ್ಪ ವಿತರಣೆಯದ ಇಂಥವ್ರಿಗೆ ಕೊಡಿ ಅಂತಂದಾಗ ರೈತರಿಗೆ ಕೊಡಿಸ್ತಾ ಇದ್ದೀವಿ. ರೈತರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳೇನಪ್ಪ ಅಂದ್ರೆ ನಾವು ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ.
ಈಗ ತಾವು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದೀರಿ. ಕಾಂಗ್ರೆಸ್ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಿರುವಂತಹ ಸಾಕಷ್ಟು ಗ್ಯಾರಂಟಿಗಳಿಂದ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ ಸರ್?
ಅಭಿವೃದ್ಧಿಯನ್ನು ಕುಂಠಿತ ಇಲ್ಲರಿ. ಸರ್ಕಾರದಲ್ಲಿರ್ತಕ್ಕಂಥ ಪಂಚ ಯೋಜನೆಗಳೇನು ಜಾರಿ ಇದೆ, ಖಂಡಿತವಾಗಿ ಜನಸಾಮಾನ್ಯರಿಗೆ ಮುಟ್ತಾ ಇದ್ದೇವೆ. ಯಾರಿಗೆ ಮುಟ್ಟುತ್ತಾ ಇಲ್ಲ ಅಂಥವ್ರಿಗೆ ಏನಪ್ಪ ಅಂದ್ರೆ ನಾವು ಅವ್ರ ಗಮನಕ್ಕೆ ತಂದು ಅವ್ರಿಗೆ ಕನ್ಫರ್ಮ್ ಮಾಡಿ ಆ ಯೋಜನೆಗಳನ್ನು ತಲುಪಿಸ್ತಕ್ಕಂಥ ಕೆಲಸ ಗ್ರಾಮ ಪಂಚಾಯತಿಯಿಂದ ಫಲಾನುಭವಿಗಳಿಗೆ ಮಾಡ್ತಾಯಿದ್ದೀವಿ.
ಖಂಡಿತ. ಈಗ ಈ ಭಾಗದ ಜನಪ್ರಿಯ ನಾಯಕರು ಹಾಗೂ ಜನಪ್ರಿಯ ಸಚಿವರು ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರು ಈ ಕ್ಷೇತ್ರಕ್ಕೆ ಕೊಟ್ಟಿರುವಂತಹ ಕೊಡುಗೆಗಳೇನು ಮತ್ತೆ ಯಾವ ರೀತಿ ಅಭಿವೃದ್ಧಿ ಈಗಲೂ ಕೂಡ ಸಚಿವರಿದ್ದಾರೆ, ಇನ್ನೂ ಯಾವ ರೀತಿ ಅಭಿವೃದ್ಧಿ ಆಗ್ಬೋದು ಅಂತ ತಮ್ಮ ಒಂದು ಆಶಯ ಆಗಿದೆ ಸರ್?
ನಮ್ಮ ಶಾಸಕರಾಗಿರ್ತಕ್ಕಂಥ ಜನಪ್ರಿಯ ನಾಯಕ ಪ್ರಿಯಾಂಕ ಖರ್ಗೆ ಸಾಹೇಬರು ಅವರು ಮೊಟ್ಟ ಮೊದಲನೆಗೆ ಇಲ್ಲಿ ನಮ್ಮ ಚಿತ್ತಾಪುರ ತಾಲೂಕಿನ ಜನಪ್ರಿಯ ಆದ ಮೇಲೆ ನಮ್ಮೂರಿಗೆ ರಸ್ತೆ ಇರಲಿಲ್ಲ, ಸರಿಯಾದ ರಸ್ತೆ ಇರಲಿಲ್ಲ. ಸುಮಾರು ಎಂಟು ಕಿಲೋಮೀಟರ್ ರಸ್ತೆ ಎಂಟು ಕೋಟಿ ರೂಪಾಯಿ ಏನಪ್ಪ ಅಂದ್ರೆ ಮಂಜೂರಾತಿ ಮಾಡಿ ಸುಸಜ್ಜಿತವಾದ ಒಂದು ರಸ್ತೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಗ್ರಾಮಗಳಿಗೆ ಹೋಗಲು ಒಂದೇನಪ್ಪ ಅಂದ್ರೆ ಬ್ರಿಡ್ಜ್, ಓವರ್ ಬ್ರಿಡ್ಜ್ ಮಾಡಿಕೊಟ್ಟಿದ್ದಾರೆ. ಗ್ರಾಮದಲ್ಲಿ ವಿವಿಧ ಮೂಲಭೂತ ಸೌಕರ್ಯಗಳು ಮಾಡಿಕೊಟ್ಟಿದ್ದಾರೆ. ಶಾಲೆಗಳನ್ನು ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಮತ್ತು ಇನ್ನು ಹಂತ ಹಂತವಾಗಿ ಅವ್ರೇನಪ್ಪ ಅಂದ್ರೆ ಹೆಚ್ಚಿನ ಅಭಿವೃದ್ಧಿ ಮಾಡಿಕೊಡ್ತಾ ಇದ್ದಾರೆ. ಮಾಡ್ತಾ ಇರ್ತಕ್ಕಂಥ ಭರವಸೆನೂ ಕೂಡ ಅವ್ರ ಮೇಲೆ ನಮ್ಮದು ಇದೆ.
ಸರ್, ಈಗ ರಾಜಕಾರಣವನ್ನು ಹೊರತುಪಡಿಸಿ, ರಾಜಕಾರಣ ಅಂತಂದ್ರೆ ಪಕ್ಷಪಾತ ಬರ್ತದೆ, ರಾಜಕಾರಣವನ್ನು ಹೊರತುಪಡಿಸಿ ಪ್ರತಿಯೊಂದು ಧರ್ಮ ಜಾತಿ ಎಲ್ಲರಿಗೂ ಕೂಡ ಒಳಗೊಂಡು ಯಾವ ರೀತಿ ಇಲ್ಲಿ ಒಂದು ಧಾರ್ಮಿಕ ಚಟುವಟಿಕೆಗಳಾಗಿರ್ಬೋದು, ಇನ್ನು ಅನೇಕ ಕೆಲಸ ಕಾರ್ಯಗಳಲ್ಲಿ ಯಾವ ರೀತಿ ತಮ್ಮನ್ನು ತಾವು ತೊಡಗಿಸಿಕೊಳ್ತೀರಿ?
ರಾಜಕಾರಣ ಚುನಾವಣೆ ಬಂದಾಗ ಅಷ್ಟೇ ನಾವು ರಾಜಕಾರಣ ಯೂಸ್ ಮಾಡ್ತೀವಿ. ಚುನಾವಣೆ ಮುಗಿದ ಮೇಲೆ ಎಲ್ಲ ಪಕ್ಷಪಾತರು ತೊರೆದು ಎಲ್ಲ ಜನಸಾಮಾನ್ಯರು ಒಂದೇ, ಎಲ್ಲ ಸಮುದಾಯದವರು ಒಂದೇ ಅಂತ ತಿಳ್ಕೊಂಡು ಎಲ್ಲ ಸಮುದಾಯದ ಸಮಸ್ಯೆ ಏನಿದೆ ಅದನ್ನು ನಾವು ನಿರ್ಮೂಲನೆ ಮಾಡಿಕೊಂಡು ಎಲ್ಲರೂ ಒಂದಾಗಿ ಗ್ರಾಮದಲ್ಲಿ ಬಾಳ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ.
ಖಂಡಿತ ಬಹಳ ಒಳ್ಳೆಯ ವಿಚಾರ ಸರ್. ಸರ್, ಈಗ ಹಿಂದಿನ ರಾಜಕಾರಣಕ್ಕೂ ಸುಮಾರು ಇಪ್ಪತ್ತೈದು ವರ್ಷದಿಂದ ಸಕ್ರಿಯ ರಾಜಕಾರಣದಲ್ಲಿದ್ದೀರಿ. ಹಿಂದಿನ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಹತ್ತಿರವನ್ನ ನೋಡಿರ್ತೀರಿ. ಏನು ವ್ಯತ್ಯಾಸಗಳು ಕಂಡು ಬರ್ತದೆ ಮುಖ್ಯವಾಗಿ?
ವ್ಯತ್ಯಾಸ ಇದೆ ಹಿಂದಿನ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ. ಅವಾಗ ಅವಾಗಿನ ಹಣಕಾಸಿನ ವ್ಯವಸ್ಥೆಯಲ್ಲಿ ಆಗಿನ ಮಟ್ಟದ ಅಷ್ಟಿತ್ತು. ಈಗಿನ ಹೆಚ್ಚು ಬಜೆಟು, ಹೆಚ್ಚು ಅನುದಾನ ಬರ್ತಾ ಇದೆ. ಈ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ಯಾವಾಗಲೂ ಸದಾ ಪ್ರಗತಿಯಲ್ಲಿ ಅವರು ಸಾಧನೆ ಮಾಡ್ತಾ ಇದ್ದಾರೆ. ಈಗೇನಪ್ಪ ಅಂದ್ರೆ ಅವರಿಂದ ನಾವು ಚಿತ್ತಾಪುರ ತಾಲೂಕು ಭಾಳಷ್ಟು ಅಭಿವೃದ್ಧಿಗಳನ್ನು ಕಂಡಿದ್ದೇವೆ.
ಸರ್, ಈಗ ಒಂದು ಜನಪರವಾಗಿ ತಮ್ಮನ್ನ ಒಂದು ಪ್ರಶ್ನೆಯನ್ನ ಕೇಳೋದಾದ್ರೆ, ರಾಜಕಾರಣ ಅಂತಂದ್ರೆ ಒಂದು ಅಭಿವೃದ್ಧಿ ಆಧಾರಿತ, ಸಿದ್ಧಾಂತ ಆಧಾರಿತ ರಾಜಕಾರಣ ಆಗಬೇಕು. ಈಗಿನ ಒಂದು ರಾಜಕೀಯ ನಾಯಕರುಗಳಲ್ಲಿ ಪಕ್ಷ ನಿಷ್ಠೆಯೂ ಕಂಡು ಬರ್ತಾ ಇಲ್ಲ ಒಂದು. ಎರಡು, ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂತ ವ್ಯವಸ್ಥೆಗೆ ರಾಜಕಾರಣ ಬಂದ್ಬಿಟ್ಟಿದೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ?
ಬಂಡವಾಳ ಈಗಿನ ಇದು ಸಂಪರ್ಕ ಏನಿದೆಯಲ್ಲ, ಈಗಿನ ಒಂದು ಹಣಕಾಸು ಇದೆ, ಅದು ವ್ಯವಹಾರ ಏನು ನಡೀತಾ ಇದೆ ನಡೀತಾ ಇದೆ. ಎಷ್ಟು ಹಣ ಕೊಟ್ಟರು ಯಾರಿಗೆ ಅವರು ಓಟ್ ಮಾಡಬೇಕಾಗಿದೆ ಜನಸಾಮಾನ್ಯರು ಮಾಡ್ತಾಯಿದ್ದಾರೆ. ನಾವು ಓಟ್ ಆ ರೊಕ್ಕ ಕೊಟ್ಟರೆ ಜನ ನಮಗೆ ಓಟ್ ಹಾಕ್ತಾರ, ಇಲ್ಲಾಂದ್ರೆ ಇಲ್ಲ ಅನ್ನೋದು ಪ್ರಶ್ನೆ ಇಲ್ಲ. ನಾವು ಎಷ್ಟಾರ ರೊಕ್ಕ ಕೊಟ್ಟು ಖರ್ಚು ಮಾಡು, ರೊಕ್ಕ ಕೊಡ್ಲಾರ್ದೆ ಇರು, ಅವರು ಜನರು ಅವರು ಅವರವರ ಅಭಿಪ್ರಾಯದ ಮೇಲೆ ಏನು ಮತದಾನ ಮಾಡಬೇಕಾಗಿದೆ ಮತದಾನ ಮಾಡ್ತಾರೆ. ಹಣಕಾಸಿಗೂ ಮತ್ತು ಹಣಕಾಸು ಇಲ್ಲಾರ್ದಕ್ಕೆ ಏನು ಸಂಬಂಧ ಇಲ್ಲ.
ಓಕೆ ಸರ್, ಈಗ ಬಹಳಷ್ಟು ಪಂಚಾಯಿತಿಗಳಲ್ಲಿ ಒಂದು ಅವಿದ್ಯಾವಂತರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಆಗಿರ್ತಾರೆ. ತಮ್ಮ ಒಂದು ಅನುಭವದ ಪ್ರಕಾರ ಒಂದು ಶಿಕ್ಷಣ ಒಂದು ರಾಜಕೀಯದಲ್ಲಿ ಅನಿವಾರ್ಯತೆ ಇದೆ ಅಂತ ತಮ್ಗನ್ಸುತ್ತೆ?
ಶಿಕ್ಷಣ ಅನಿವಾರ್ಯತೆ ಇದೆ. ಅನಕ್ಷರಸ್ಥೆ ಈಗ ಸಾಕಷ್ಟು ಏನಪ್ಪ ಅಂದ್ರೆ ಅಳದಿದೆ. ಅಕ್ಷರಸ್ಥರೇ ಭಾಳಷ್ಟು ಜನ ಇದ್ದಿದ್ದಾರೆ. ಸುಮಾರು ಹತ್ತು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಸದಸ್ಯರೇನಪ್ಪ ಅಂದ್ರೆ ಅನಕ್ಷರಸ್ಥರು ಇದ್ದಿದ್ದಾರೆ. ಈಗ ಸಾಕಷ್ಟು ಜನ ಅಕ್ಷರಸ್ಥರಾರೆ. ಈಗ ಶಿಕ್ಕ ಶಿಕ್ಷಣನೇ ಭಾಳಷ್ಟು ಇದೆ, ಅನಕ್ಷರತೆ ಮುಗಿದಿದೆ ಸದ್ಯದಲ್ಲಿ.
ಈಗ ಯುವಕರು ರಾಜಕೀಯದಲ್ಲಿ ಬರಬೇಕು ಅಂತ ತಮ್ಗನ್ಸತ್ತ ಸರ್?
ಬರಬೇಕು ಅನಿಸುತ್ತೆ. ಯಾಕೆ ಅನಿಸುತ್ತೆ ಅಂತಂದ್ರೆ ಈಗಿನ ಯುವಕರು ಒಂದು ಶಿಕ್ಷಣದಿಂದ ಜಾಗೃತರಿದ್ದಾರೆ. ಶಿಕ್ಷಣದಿಂದ ಈ ಗ್ರಾಮ ಮಟ್ಟ ಆಗಲಿ, ಒಂದು ದೇಶ ಆಗಲಿ ಅಭಿವೃದ್ಧಿ ಆಗಲಿಕ್ಕೆ ಮಾತ್ರ ಒಂದು ಸಾಧ್ಯವಿದೆ. ಶಿಕ್ಷಣನೇ ಮತ್ತು ಒಂದು ಮುಖ್ಯ, ಶಿಕ್ಷಣನೇ ಒಂದು ಧೈರ್ಯ ಸಾಧನೆ.
ಖಂಡಿತ. ಕೊನೆಯದಾಗಿ ಸರ್, ಈಗ ರಾಜಕೀಯ ಪದಕ್ಕೆ ಏನು ಅರ್ಥ ಕೊಡಲು ತಾವು ಇಷ್ಟಪಡ್ತೀರಿ?
ರಾಜಕೀಯ ಶಿಕ್ಷಣ ಅವಶ್ಯಕತೆ ಇದೆ ರಾಜಕೀಯ. ಜನಸಾಮಾನ್ಯರು ಸಂಪರ್ಕ, ಜನಸಾಮಾನ್ಯರ ಒಂದು ಸೇವೆ ಮಾಡಿದಾಗ ಮಾತ್ರ ನಾವು ರಾಜಕೀಯ ಬರೋದಕ್ಕೂ ಸಾಧ್ಯವಿದೆ.
ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಚಿತ್ತಾಪುರ ತಾಲೂಕು ದಿಗ್ಗಾಂವ್ ಗ್ರಾಮ ಪಂಚಾಯಿತಿ ಮಾನ್ಯ ಅಧ್ಯಕ್ಷರು ಶ್ರೀಮಾನ್ಯ ಹರಳಯ್ಯ ಬಡಿಗೇರಿ ಇವರ ಮಾತುಗಳನ್ನ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.
ಎಲ್ಲರಿಗೂ ನಮಸ್ಕಾರ. ನಾನು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಜಿಮಿಯಾ ಬೆಲ್ಲುತ್ತಿ. ಈಗೇನಾದಪ್ಪ ಅಂದ್ರೆ ಗ್ರಾಮ ಅಭಿವೃದ್ಧಿಗಾಗಿ ಕೆಲಸ ಮಾಡ್ಲತ್ತೀವಿ, ಜನರ ಬಗ್ಗೆದಾಗ ಕೆಲಸ ಮಾಡ್ಲತ್ತೀವಿ. ನಮ್ಮ ವಾರ್ಡ್ಗಳದಾಗ ಏನೇನು ಸಮಸ್ಯೆ ಇದ್ದಾವೆ, ಅವು ಸಮಸ್ಯೆ ನಮ್ಮ ಅಧ್ಯಕ್ಷರ ಗಮನಕ್ಕೆ ತಂದು ನಾವು ಬಗೆಹರಿಸ್ಲತ್ತೀವಿ. ಮತ್ತೇನಾದಪ್ಪ ಅಂದ್ರೆ ಎಲ್ಲ ಕಾಮಗಾರಿಗಳೇನಾದಪ್ಪ ಅಂದ್ರೆ ಇದು ಮಾಡಲತ್ತೀವಿ, ಚಲೋ ಇದು ಮಾಡ್ಲತ್ತೀವಿ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಹೆಸರು ಸುಭಾಷ್, ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಸುಭಾಷ್, ಗ್ರಾಮ ದಿಗ್ಗಾಂವ, ತಾಲೂಕು ಚಿತ್ತಾಪುರ, ಜಿಲ್ಲಾ Kalaburagi. ನಮ್ಮ ಗ್ರಾಮದ ಬಗ್ಗೆ ಹೇಳ್ಬೇಕಾದ್ರೆ ಈಗಿನ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಹರಳಯ್ಯ ಬಡಿಗೇರವರು ಕೂಡ ಭಾಳಷ್ಟು ಅಭಿವೃದ್ಧಿಯನ್ನು ಭಾಳ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಜನಸಾಮಾನ್ಯರಿಗೆ ನ್ಯಾಯ ಒದಗಿಸಿಕೊಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ. ಮುಂದಿನ ವಿಚಾರಗಳಾಗಿ ಹೇಳ್ಬೇಕಾದ್ರೆ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರು, ಉಸ್ತುವಾರಿ ಸಚಿವರು ಕೂಡ ನಮ್ಮ ತಾಲೂಕಿಗೆ ಭಾಳಷ್ಟು ಅನುದಾನಗಳನ್ನು ತಂದು ಅಭಿವೃದ್ಧಿಯಲ್ಲಿ ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ. ಮತ್ತು ಶಿಕ್ಷಣಕ್ಕಾಗಿ ವಿಶ್ವವಿದ್ಯಾಲಯಗಳು ಕೂಡ ಸ್ಥಾಪನೆ ಮಾಡ್ಯಾರ. ಹೆಚ್ಚಿನ ಅನುದಾನ ತಂದು ಇಸಿ ಜನರ ಸಂರಕ್ಷಣೆಗಾಗಿ ಭಾಳಷ್ಟು ಒತ್ತು ಕೊಟ್ಟು ಕಾರ್ಯನಿರ್ವಹಿಸ್ತಾರೆ ಅಂತ ಹೇಳಿ ಹೇಳಿ ಇಷ್ಟು ಹೇಳಿ ನಮ್ಮ ಮಾತುಗಳನ್ನು ಮುಗಿಸ್ತೀವಿ. ಜೈ.
ನಮಸ್ಕಾರ, ನಮ್ಮ ಹೆಸರು ವೆಂಕಟೇಶ್ ಅಂತ, ವೆಂಕಟೇಶ್ ಕಟ್ಟಿಮನಿ. ನಾ ಮಾಜಿ ಅಧ್ಯಕ್ಷ ಇದ್ದೀನಿ, ಹಾಲಿ ಸದಸ್ಯ. ನಮ್ಮ ಅಧ್ಯಕ್ಷರ ಬಗ್ಗೆ ಹೇಳಬೇಕು ಮತ್ತು ಊರಿನ ಬಗ್ಗೆ ಹೇಳ್ಬೇಕಂತಂದರೆ, ಮೊದಲೆಲ್ಲ ಆಡಳಿತ ಹೆಂಗಿತ್ತು ಅಂತಂದರೆ ಸುಸಜ್ಜಿತವಾಗಿ ಇರಲಿಲ್ಲ. ಈ ಸದ್ಯಕ್ಕೆ ಆಡಳಿತ ಹೆಂಗಿದೆ ಅಂದರೆ ಸ್ವತಂತ್ರವಾಗಿ ನಾವೆಲ್ಲರೂ ಕೂಡ ಏನು ಮಾತಾಡ್ಕೋತೀವಿ, ಇದು ಮಾಡಮ್ರಿ ಡೆವಲಪ್ಮೆಂಟ್ ಆಗ್ತದೆ, ಇದು ಮಾಡಮ್ ಬಿಡಮ್ ಅಂದರೆ ನಾವೇನು ಎಲ್ಲರೂ ಕೂಡಿ ಮೆಜಾರಿಟಿದಾಗ ಮಾತಾಡ್ಕೋತೀವಿ, ಅದನ್ನೇ ಫೈನಲ್ ಮಾಡ್ತೀವಿ ಹೊರತು ಯಾರ್ದೋ ಹೇಳಿದ ಮಾತಿಗೆ ನಾವು ಒಪ್ಪಂಗಿಲ್ಲ. ಏನಾದ್ರೂ ಈಗ ಡೆವಲಪ್ ಆಗ್ಲತ್ತೇವ ಅಂತಂದರೆ ನಾವೆಲ್ಲರೂ ಕಲ್ತು ಹೇಳಿದ ಮಾತಿಗೆ ಅಧ್ಯಕ್ಷರು ಹ್ಞೂ ಅಂತಾರೆ, ಅಧ್ಯಕ್ಷರು ಹೇಳಿದ ಮಾತಿಗೆ ನಾವು ಹ್ಞೂ ಅಂತೀವಿ. ಹಾಗಾಗಿ ನಮ್ಮ ಕೈ ಮೇಲಾಗಲಿ ಅವ್ರ ಕೈ ಮೇಲಾಗಲಿ ಈಗ ಊರಲ್ಲಿ ನೀರಿನ ವ್ಯವಸ್ಥೆ ಸರಿಯಾಗಿ ಆಗ್ಯದ. ಅದ್ರ ಜೊತೆಯಲ್ಲಿ ಚರಂಡಿಗಳು ಸ್ವಚ್ಛತೆ ಇರ್ಲತ್ತವ. ಆರೋಗ್ಯ ಇಲಾಖೆಗೂ ನಾವು ಭೇಟಿ ಕೊಟ್ಟು ಆರೋಗ್ಯ ಇಲಾಖೆ ಬಗ್ಗೆನೂ ಮಾಹಿತಿ ತೊಗೊಳತ್ತೀವಿ. ಮತ್ತೆ ಹೇಳ್ಬೇಕಂದ್ರೆ ಶಾಲಾ ಸಹಿತ ಆವರಣದಲ್ಲಿ ಶಾಲಾ ಗ್ರೌಂಡ್ ತಯಾರಾಗ್ತಾ ಇದೆ. ಅದ್ರ ಜೊತೆಗೆ ಶಾಲಾ ಕೋಣೆಗಳು ಎಲ್ಲಷ್ಟು ಸುಸಜ್ಜಿತ ಅದಾವ. ಅಂಗನವಾಡಿ ಕೋಣೆಗಳದಾಗ ಎಲ್ಲ ಅಂಗನವಾಡಿ ಸರಿಯಾಗವ. ಒಂದು ಅಂಗನವಾಡಿ ಪ್ರಾಬ್ಲಮ್ ಇದೆ. ಅದೊಂದು ಅಂಗನವಾಡಿ ಸಲುವಾಗಿ ಎಮ್ ಎಲ್ ಎ ಸಾಹೇಬ್ರಿಗೆ ಆಗಲಿ ಮತ್ತು ನೋಡಪ್ಪ ಇಲ್ಲಿ S K D R D ಪಿಗಾಗಲಿ ಕೊಟ್ಟಿದ್ದೀವಿ. ಅದು ಯಾವಾಗ ಅನುದಾನ ಬರ್ತದೆ ಆವಾಗ ಅದು ಚಾಲೂ ಮಾಡ್ತೀವಿ. ಅದ್ರ ಜೊತೆಗೆ ಶೌಚಾಲಯಗಳ ಬಗ್ಗೆ ಹೇಳ್ಬೇಕಂದ್ರೆ ಶೌಚಾಲಯ ಪ್ರಾಬ್ಲಮ್ ಅದ, ಆದ್ರೆ ಹಂತ ಹಂತವಾಗಿ ನಿರ್ಮೂಲನೆ ಮಾಡಬೇಕು. ಅಂದರೆ ಹಂತ ಹಂತವಾಗಿ ಎಲ್ಲ ಒಂದು ಶೌಚಾಲಯಗಳು ನಿರ್ಮಾಣ ಮಾಡಮ್ಮ ಅಂತ ಹೇಳಿ ನಮ್ಮ ಅಧ್ಯಕ್ಷರು ಹೇಳ್ಯಾರ. ಅಧ್ಯಕ್ಷರ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲರ ಜೊತೆಯಲ್ಲಿ ಹೊಂದಾಣಿಕೆ ಅದ.